ಹಾಯ್, ಇವತ್ತೊಂದು ಪನ್ನೀರ್ ಮಂಚೂರಿ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಪನ್ನೀರ್ ತೊಗೊಂಡಿದ್ದೀನಿ ಒಂದು ಇನ್ನೂರು ಗ್ರಾಮು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಈಗ ನಾನು ಕಾರ್ನ್ ಫ್ಲೋರ್ ಒಂದು ನಾಲ್ಕು ಸ್ಪೂನು ಮೈದಾ, ಒಂದು ಎರಡು ಸ್ಪೂನ್ ಕಾರ್ನ್ ಫ್ಲೋರು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ ಹಾಕಿ ಕಲಿಸ್ಕೊಳ್ಳೋಣ. ಅದು ಬೋಂಡ ಬಜ್ಜಿಗೆಲ್ಲ ಕಲಿಸ್ಕೊತೀವಲ್ಲ, ಆ ಥರ ನಾವು ಬ್ಯಾಟ್ರಲ್ಲಿ ಕಲಿಸ್ಕೋಬೇಕೀಗ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತೀನಿ. ಈಗ ಉಪ್ಪು ಮತ್ತು ಅಚ್ಚ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ರೆಡ್ ಚಿಲ್ಲಿ ಚಿಲ್ಲಿ ಪೌಡ್ರ್ ಬರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ ನಾನು ಕಲರ್ಗೆ. ಬೇರೆ ಯಾವ ಕಲರು ಬೇಕಾಗಿಲ್ಲ ಇದಕ್ಕೆ. ಇದು ಹಾಕಿ ಇದು ನಾವು ಉಪ್ಪು ಹಾಕ್ಬಿಟ್ಟು ಸ ತೀರಾ ದಪ್ಪನೂ ಇರಬಾರ್ದು, ತೀರಾ ತೆಳ್ಳಗೂ ಇರಬಾರ್ದು, ಆ ಥರ ಅದಕ್ಕೆ ನಾವು ಕಲಿಸ್ಕೋಬೇಕು. ಇದನ್ನು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಲಿಸ್ಕೋಬೇಕು ಇದನ್ನು ಬ್ಯಾಟ್ರನ್ನ. ಬನ್ನಿ ಕಲಿಸ್ಕೊಳ್ಳೋಣ. ನೀರು ಹಾಕಿ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಎಲ್ಲ ಇದಾಗಂಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಬರೋಣ ನಾವೀಗ. ಇದನ್ನು ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಕಲಿಸ್ಕೋಬೇಕು. ಹಿಂಗೆ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಒಂದು ಹದ ನೋಡಿಕೊಂಡು ಮಾಡ್ಕೊಳ್ಬೇಕಿದು, ಕಲಿಸ್ಕೋಬೇಕಿದು. ಚೆನ್ನಾಗಿ ಇದು ಮಾಡ್ಕೋಬೇಕು, ಹಿಂಗೆ ತಿರುಗಿಸ್ಕೋಬೇಕು. ಪನ್ನೀರ್ ಮಸಾಲ ಮಂಚೂರಿನ ಇದು ನಾವು ಹೋಟೆಲಲ್ಲೆಲ್ಲ ತಿನ್ನೋ ಬದಲು ಮನೇಲೇ ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಮನೇಲಿ ಏನಿರುತ್ತೋ ಅದ್ರಲ್ಲಿ ಮಾಡ್ಕೋಬೋದು. ತುಂಬ ಈಸಿಯಾಗಿರುತ್ತೆ, ಬೇಗ ಮಾಡ್ಕೋಬೋದು, ಟೇಸ್ಟಿಯಾಗಿರುತ್ತೆ. ತಿಂತಾಯಿದ್ರೆ ಇನ್ನೂ ತಿಂತಾ ಇರೋಣ ಅನ್ನಿಸ್ತಾ ಇರ್ತದೆ, ಖಾಲಿ ಮಾಡಿಬಿಡ್ಬೋದು ಬೇಗ, ಅಷ್ಟು ಟೇಸ್ಟಿಯಾಗಿರುತ್ತೆ ಮಾತ್ರ ಪನ್ನೀರ್ ಮಂಚೂರಿ. ಈಗ ನೋಡಿ, ಈಗೆಲ್ಲ ಹಿಂಗೆ ಕಲಿಸ್ಕೊಂಡು ಇದಾಯಿತು. ಈಗ ಸೈಡ್ಗೆ ಇಟ್ಬಿಡೋಣ ಇದನ್ನು. ಈಗ ಇದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ಈರುಳ್ಳಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕ್ಯಾರೆಟ್ ಒಂದು ಸ್ವಲ್ಪ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ದೊಣ್ಣೆ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಅಲಂಕಾರಕ್ಕೆ, ಫ್ರೈಗೆ ಎರಡಕ್ಕೂ ಬರುತ್ತೆ. ಕೊತ್ತಂಬರಿ ಸೊಪ್ಪು. ಆಮೇಲೆ ಈಗ ಮತ್ತೆ ಈಗ ಬ್ಯಾಟ್ರ್ ಕಲಿಸ್ಕೊಂಡಿದ್ದೀವಲ್ಲ, ಇದರಲ್ಲಿ ನಾವೆಲ್ಲ ಈ ಪನ್ನೀರ್ನೆಲ್ಲ ಹಿಂಗೆ ಒಂದು ಇನ್ನೂರು ಗ್ರಾಮ್ ಪನ್ನೀರನ್ನ ಹಿಂಗೆ ತುಂಡು ತುಂಡು ನಮಗೆ ಎಷ್ಟು ಸೈಜ್ ಬೇಕೋ ಆ ಥರ ತೆಳ್ಳಗೆ ನಾವು ಕಟ್ ಮಾಡಿಕೊಂಡು ಹಿಂಗೆ ಡಿಪ್ ಮಾಡ್ಕೊಂಬಿಡೋಣ. ಎಲ್ಲ ಕಲಸಿ ಬ್ಯಾಟ್ರ್ ರೆಡಿ ಮಾಡಿ ಇಟ್ಟಿರ್ತೀವಲ್ಲ, ಅದಕ್ಕೆಲ್ಲ ಕಲಸಿ ಇಟ್ಕೊಂಬಿಡೋಣ. ನೆಕ್ಸ್ಟ್ ನಾವು ಇದನ್ನು ಒಂದೊಂದೇ ಒಂದೊಂದೇ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೊಂಬರ್ಬೇಕು ನಾವೀಗ. ಹಿಂಗೆ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಗೋಂಗೆ ಫ್ರೈ ಮಾಡ್ಕೊಂಬರ್ಬೇಕು, ರೋಸ್ಟ್ ಆಗೋಂಗೆ ಹಾಕಿ ಹಿಂಗೆ ಇದು ಮಾಡೋಣ. ಈಗ ಈಗ ಫ್ರೈ ಕೆಂಪಗೆ ಫ್ರೈ ಆಗೋ ತನಕ ನೋಡ್ಕೊಂಡು ಈಗ ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪಗಾಗಬೇಕು. ಈ ಥರ ಗರಂ ಗರಂ ಕ್ರಿಸ್ಪಿಯಾಗಿರಬೇಕು. ಆ ಥರ ಅಲ್ಲಿವರೆಗೂ ನೋಡ್ಕೊಂಡು ನಾವು ಕರಿದು ತೆಗೆದಿಟ್ಕೋಬೇಕು ಇದನ್ನು. ನೋಡಿರಿ, ಈ ಥರ ಕೆಂಪಗೆ ಚೆನ್ನಾಗಿ ಬಂದಿದೆಯಲ್ಲ ಕ್ರಿಸ್ಪಿಯಾಗಿ, ಈ ಥರ ತೆಗೆದಿಟ್ಕೊಳ್ಳೋಣ. ಇವಾಗ ಇದನ್ನೆಲ್ಲ ಒಂದೊಂದೇ ಒಂದೊಂದೇ ಎಲ್ಲ ಒಂದು ಬೇರೆ ಪ್ಲೇಟ್ ಟಿಶ್ಯೂ ಪೇಪರ್ ಮೇಲೆ ಹಾಕಿ ತೆಗೆದಿಟ್ಕೊಳ್ಳೋಣ.
ಎಣ್ಣೆ ಎಲ್ಲ ಸೋರ್ಕೊಳ್ಳುತ್ತೆ ಕ್ಲೀನಾಗಿ. ನೋಡಿ, ಈ ಥರ ಎಲ್ಲ ಕರ್ದಾಯಿತು. ಅದೇ ಥರ ಇನ್ನು ಉಳಿದಿದ್ದು ಪನ್ನೀರನ್ನು ನಾವು ಕರ್ಕೊಳ್ಳೋಣ. ಈಗ ನಾವು ಎಲ್ಲ ಒಂದೊಂದೇ ಬಿಟ್ಕೊಂಡು ಮತ್ತೆ ಅದೇ ಸೇಮ್ ಅದೇ ಥರ ಪ್ರೊಸೀಜರಲ್ಲಿ ಕರ್ಕೋಬೇಕು ನಾವಿದು. ಒಂದೊಂದೇ ಬಿಟ್ಕೊಂಡು ಅಂಟ್ಕೊಳ್ದಂಗೆ, ಒಟ್ಟಿಗೆ ಹಾಕ್ಬಿಟ್ರೆ ಅಂಟ್ಕೊಂಬಿಡುತ್ತೆ. ಒಂದೊಂದೇ ಒಂದೊಂದೇ ಹಿಂಗೆ ಬಿಟ್ಕೊಂಡು ಕ್ಲೀನಾಗಿ ಕರ್ಕೊಂಬರ್ಬೇಕು ನಾವು ಇದನ್ನು. ಮತ್ತೆ ಎಲ್ಲ ಫ್ರೈ ಮಾಡಿಕೊಂಡು ಎಲ್ಲ ನಾವು ಕರೆದು ಒಂದು ಸಲ ಇಟ್ಕೊಂಬಿಟ್ರೆ ಫ್ರಿಡ್ಜಲ್ಲಿ ಇಟ್ಕೊಂಡು ನಾವು ಬೇಕಾದ್ರೆ ಯಾವಾಗ ಬೇಕೋ ಆವಾಗ ಫ್ರೈ ಮಾಡ್ಕೋಬೋದು ನಾವು ಅದನ್ನು ಕರೆದಿಟ್ಕೊಂಡ್ರೆ. ನೋಡಿ, ಈ ಥರ ಕರೆದಿಟ್ಕೊಂಡು ಎಲ್ಲ ಒಂದೊಂದೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಮನೇಲಿ ನಾವೇನಿರುತ್ತೋ ಅಲಂಕಾರಕ್ಕೆ ಅದನ್ನು ಬಳಸ್ಕೊಂಡು ಮಾಡ್ಕೋಬೋದು. ಈರುಳ್ಳಿ ಹೂವು ಬೇಕಿದ್ದರೆ ಈರುಳ್ಳಿ ಹೂವು ಇಟ್ಕೊ ಹಾಕ್ಕೋಬೋದು. ಆ ಥರ ಎಲ್ಲ ಇದು ಮಾಡ್ಕೊಂಡು ನಾವು ಯಾವ್ದು ಬೇಕೋ ಅದನ್ನ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಈ ಥರ ಇದು ಕ ಕೆಂಪಗಾಗಿದೆ. ಈಗ ಎಲ್ಲ ತೆಗೆದಿಟ್ಕೊಳ್ಳೋಣ. ಈಗ ಚೆನ್ನಾಗಿರುತ್ತೆ ಮಾತ್ರ. ಹೊರ್ಗಡೆ ನಾವು ತಿನ್ನೋದು ತಿನ್ನೋದಕ್ಕೆ ಬದಲು ಮನೇಲೇ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಆರೋಗ್ಯಕರವಾಗಿ ಮನೇಲೇ ಮಾಡ್ಕೋಬೋದು. ಎಲ್ಲ ತೆಗೆದಿಟ್ಕೊಳ್ಳೋಣ ಒಂದೊಂದೇ. ಹೀಗೆಲ್ಲ ಎಣ್ಣೆಲಿ ಕರ್ದು ತೆಗೆದಿಟ್ಕೊಳ್ಳೋಣ. ಈಗ ಈಗ ನಾವು ನೆಕ್ಸ್ಟು ಬೇರೆ ಫ್ರೈಯಿಂಗ್ ಪ್ಯಾನ್ ತಗೊಂಡು ಅದಕ್ಕೆ ಈಗ ನಾವು ಇದನ್ನೆಲ್ಲ ಮಂಚೂರಿ ಮಾಡೋದಕ್ಕೆ ಇದು ಮಾಡ್ಕೊಳ್ಳೋಣ. ಈಗ ಫಸ್ಟು ಎಣ್ಣೆ ಕಾದಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ. ಆಮೇಲೆ ಹಾಕ್ಬಿಟ್ರೆ ಈರುಳ್ಳಿಗೆ ಹಾಕಿದಾಗ ಇದಾಗಲ್ಲ, ವಾಸನೆ ಹೋಗಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಫಸ್ಟೇ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೆಕ್ಸ್ಟ್ ನಾವು ಈರುಳ್ಳಿ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ಹಸಿ ವಾಸನೆ ಹೋದಾದಮೇಲೆ ನಾವೀಗ ಈರುಳ್ಳಿ ಹೆಚ್ಕೊಳ್ಳೋಣ ಹಿಂಗೆ. ಇದನ್ನು ಅಷ್ಟೇ ತೀರಾ ತೀರಾ ಇದು ಮಾಡೋಕ್ಕೆ ಹೋಗ್ಬಾರ್ದು, ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗ್ಬಾರ್ದು. ಫ್ರೈ ಮಾಡಿಬಿಟ್ಟು ಬಾಡಿಸ್ಕೊಳ್ಳೋಣ ಈರುಳ್ಳಿ ಚೆನ್ನಾಗಿ ಎಲ್ಲ ಬಿಡಿ ಬಿಡಿ ಆಗೋಂಗೆ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪ ದೊಣ್ಣೆ ಮೆಣಸಿನ್ಕಾಯಿ, ಒಂದೆರಡು ಕ್ಯಾರೆಟು ಉದ್ದುದ್ದಕ್ಕೆ ಹೆಚ್ಕೊಂಡಿರ್ತೀವಲ್ಲ, ಬೇಕಾದ್ರೆ ಎಲೆ ಕೋಸು ನಾವು ಹೆಚ್ಚಿಟ್ಕೊಬೋದು. ಮನೇಲಿ ಏನಿರುತ್ತೋ ಅದನ್ನು ಬಳಸ್ಕೊಂಡು ಮಾಡೋದು. ಟೊಮೊಟೊ ಹಾಕೋಣ ಈಗ. ಟೊಮೊಟೊ ಹಾಕಿ ಇದನ್ನು ಸ್ವಲ್ಪ ಉಪ್ಪು ಹಾಕೋಣ. ನೆಕ್ಸ್ಟು ಸಾಲ್ಟ್ ಹಾಕಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಎಷ್ಟು ಬೇಕೋ ಅಷ್ಟು. ಬಜ್ಜಿ ಬೋಂಡ ಇದಕ್ಕೆ ನಾವು ಪನ್ನೀರ್ಗೂ ಹಾಕಿರ್ತೀವಿ, ನೋಡ್ಕೊಂಡು ಹಾಕೋಬೇಕು ಉಪ್ಪನ್ನ. ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆದರೆ ಸಾಕು. ಚೂರು ಉಪ್ಪು ಹಾಕ್ಬಿಟ್ಟು ಮತ್ತೆ ಈಗ ಫ್ರೈ ಮಾಡೋಣ.
ಮತ್ತು ಫ್ರೈ ಮಾಡಿ ನಂತರ ಈಗ ನಾವೆಲ್ಲ ಸೋಯಾ ಸಾಸು, ಟೊಮೊಟೊ ಸಾಸೆಲ್ಲ ಆ್ಯಡ್ ಮಾಡ್ಕೊಂಬರ್ಬೇಕಾಗತ್ತೆ. ಇಲ್ಲಿ ನಾವಿದು ರೆಡ್ ಚಿಲ್ಲಿ ಪೌಡರ್ ಹಾಕ್ತಿದ್ದೀನಿ ನಾನು. ರೆಡ್ ಚಿಲ್ಲಿ ಸಾಸ್ ಹಾಕಿ ಹಾಕ್ತಾಯಿಲ್ಲ, ರೆಡ್ ಚಿಲ್ಲಿ ಪೌಡ್ರೇ ಹಾಕ್ತೀನಿ ಕಲರ್ಗೆ, ತುಂಬ ಚೆನ್ನಾಗಿರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಇರುತ್ತಲ್ಲ, ಅದೇ ಕಲರ್ ಕೊಡುತ್ತೆ ಒಳ್ಳೆ. ಇನ್ಯಾವ ಕಲರು ಬೇಕಾಗಿಲ್ಲ, ಫುಡ್ ಕಲರ್ ಯಾವುದು ಹಾಕೋದು ಬೇಕಾಗಿರಲ್ಲ ಇದಕ್ಕೆ. ಇದೆಲ್ಲ ಸ್ವಲ್ಪ ಸಾಫ್ಟ್ ಆದಮೇಲೆ ಟೊಮೊಟೊನ ನಾವು ಇದಕ್ಕೆ ನಾವು ಈಗ ಇದು ದೊಣ್ಣೆ ಮೆಣಸಿನ್ಕಾಯಿ, ಕ್ಯಾರೆಟು ಹಾಕೊಳ್ಳೋಣ. ಅದೊಂದು ಸ್ವಲ್ಪ ಹಂಗೆ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದ ತಕ್ಷಣ ನಾವು ಈಗ ಇದಕ್ಕೆ ಸೋಯಾ ಸಾಸ್ ಒಂದು ಸ್ಪೂನು, ಟೊಮೊಟೊ ಸಾಸ್ ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳೋಣ ಈಗ ಫಸ್ಟ್ ನಾವು ಇದಕ್ಕೆ. ಈಗ ಈ ಈ ಮೂಮೆಂಟಲ್ಲೇ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೋಬೇಕು, ಆಮೇಲೆ ಹಾಕೋ ಬದಲು ಈಗಲೇ ರೆಡ್ ಚಿಲ್ಲಿ ಪೌಡ್ರ್ ಹಾಕೋಣ. ಇವಾಗ ಒಂದು ಸ್ಪೂನಷ್ಟು ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ ನೋಡಿರಿ. ಈ ಥರ ರೆಡ್ ಚಿಲ್ಲಿ ಪೌಡ್ರ್ ಹಾಕಿ ಈಗ ನಾವು ನೆಕ್ಸ್ಟು ಸಾಸ್ಗಳನ್ನೆಲ್ಲ ಆ್ಯಡ್ ಮಾಡ್ಕೊಂಡು ಬರೋಣ. ಇವಾಗ ಸೋಯಾ ಸಾಸ್ ಹಾಕೋಣ ಇವಾಗ ನಾವು ಇದಕ್ಕೆ. ಇದೆಲ್ಲ ಫ್ರೈ ಆದಮೇಲೆ ಚೆನ್ನಾಗಿ ಸಣ್ಣ ಉರಿಲಿ ಇಟ್ಕೊಂಡೇ ಮಾಡಬೇಕು. ಈಗ ಸೋಯಾ ಸಾಸ್ ಹಾಕ್ತೀನಿ ಇವಾಗ, ಒಂದು ಟೇಬಲ್ ಸ್ಪೂನಷ್ಟು soya sauce. Next tomato sauce ಹಾಕೋಣ. ಇದೊಂದು ಸ್ವಲ್ಪ ಫ್ರೈ ಇದು ಮಾಡೋಣ, ಫ್ರೈ ಮಾಡೋಣ. ಹಾಕಿದ್ಮೇಲೆ ಸಾಸೆಲ್ಲ ಮಿಕ್ಸ್ ಆಗಂಗೆ ನೆಕ್ಸ್ಟು ಟೊಮೊಟೊ ಸಾಸ್ ಹಾಕ್ತೀನಿ ಇವಾಗ. ಟೊಮೊಟೊ ಸಾಸ್ ಹಾಕಿ ಇದನ್ನು ಅದನ್ನು ನೆಕ್ಸ್ಟ್ ಹಂಗೇ ಇದು ಮಾಡ್ಕೊಂಬರೋಣ, ಫ್ರೈ ಮಾಡೋಣ. ಟೊಮೊಟೊ ಸಾಸಿಗೆ ಜಾಸ್ತಿ ಹಾಕೋದು ಬೇಡ, ಟೊಮೊಟೊ ಸಾಸು ಸ್ವಲ್ಪನೇ ಇರಲಿ, ಹುಳಿ ಬಂದುಬಿಡತ್ತಿಲ್ಲ ಅಂದರೆ. ಹೀಗೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ, ಜಾಸ್ತಿ ಏನು ಫ್ರೈ ಮಾಡೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ನಾವು ಇದಕ್ಕೆ ಸ್ವಲ್ಪ ನೀರು ಮತ್ತು ಕಾರ್ನ್ ಫ್ಲೋರು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಬೇ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು ಬೇಕಾದ್ರೆ. ಇದೇ ಅದೇ ನೀರು ಸ್ವಲ್ಪ ನೀರು ಹಾಕಿ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ ಆವಾಗ್ಲೂ. ಈಗ ನಾನು ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಕಾರ್ನ್ ಫ್ಲೋರ್ನ ನೀರಲ್ಲಿ ಕಲಸಿ ಇದಕ್ಕೆ ಹಾಕ್ತೀನಿ. ಸ್ವಲ್ಪ ನೀರನ್ನೆಲ್ಲ ಸ್ವಲ್ಪ ನೀರು ಹಾಕೋಣ ಇಲ್ಲಿ. ಇದಕ್ಕೆ ಗ್ರೇವಿ ಗಟ್ಟಿ ಬರಬೇಕು ಅಂತಂದರೆ ಸ್ವಲ್ಪ ನೀರು ಹಾಕ್ಕೋಬೇಕು. ಗ್ರೇವಿ ಬೇಡ ಅಂತಂದರೆ ಹಾಗೇನೂ ಮಾಡ್ಕೋಬೋದು ನಾವು ಇದನ್ನು. ಸ್ವಲ್ಪ ಗ್ರೇವಿ ಥರ ಇರಬೇಕು ಅಂದರೆ ಸ್ವಲ್ಪ ನೀರು ಹಾಕಿ ಕಾರ್ನ್ ಫ್ಲೋರ್ನ ಕಲಸಿ ಹಾಕಿ ಸ್ವಲ್ಪ ಗ್ರೇವಿ ಥರ ಮಾಡ್ಕೋಬೇಕು ನಾವು.
ಚೆನ್ನಾಗೆಲ್ಲ ಮಿಕ್ಸ್ ಬೇಯ್ತಾ ಚೆನ್ನಾಗಿ ಬೆಂದಿದೆ ಇವಾಗ. ಈಗ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಕಾರ್ನ್ ಫ್ಲೋರ್ ಎಲ್ಲ ಕಲಸಿ ಥಿಕ್ನೆಸ್ಗೋಸ್ಕರ ಹಾಕೋದಷ್ಟೇ. ಅದು ಬೇಡ, ನಾವು ಇದೇ ಮಸಾಲೆನೇ ಸಾಕು ಅಂದರೆ ಅಷ್ಟಕ್ಕೆ ಇದು ಮಾಡ್ಕೊಬೋದು, ನಾವು ಸ್ಕಿಪ್ ಮಾಡ್ಕೊಬೋದು. ಆವಾಗಲೂ ತುಂಬ ಚ ಟೇಸ್ಟಿಯಾಗಿರುತ್ತೆ ಮಾತ್ರ. ನೋಡಿ, ಈಗ ಕಾರ್ನ್ ಫ್ಲೋರಿಂದ ಹಾಕಾಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನಾವು ಕರ್ದಿಟ್ಕೊಂಡಿರ್ತೀವಲ್ಲ ಪನ್ನೀರು, ಅದನ್ನೆಲ್ಲ ನಾವು ಇದಕ್ಕೆ ಹಾಕೋಣ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಎರಡು ಸೌಟ್ ಎರಡು ಇದು ತೊಗೊಂಡು ಇದು ಮಾಡ್ಕೊಂಡು ಮಿಕ್ಸ್ ಮಾಡಿ ನಾವೀಗ ನಾವು ಇದಕ್ಕೆ ರೆಡಿ ಆಯ್ತು. ಈಗ ಸಖತ್ತಾಗಿ ಬಂದಿದೆ, ಒಳ್ಳೆ ಒಳ್ಳೆ ಕಲರ್ ಕಲರ್ ಆಗಿದೆ. ಹೊರಗಡೆ ನಾವು ತೊಗೊಳ್ತೀವಲ್ಲ ಅದೇ ಥರ ಕಲರ್ ಆಗಿದೆ ನೋಡಿ. ಈಗ ನಾವು ಸರ್ವ್ ಮಾಡಿಬಿಡೋಣ. ನೋಡಿರಿ ಎಷ್ಟು ಸಖತ್ತಾಗಿ ಬಂದಿದೆ ಪನ್ನೀರ್ ಮಂಚೂರಿ. ನಾವು ಇದೇ ಥರ ಗೋಬಿಲೂ ಮಾಡ್ಕೋಬೋದು. ನಾನು ಇಲ್ಲಿ ಪನ್ನೀರ್ ಮಂಚೂರಿ ತೊ ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮಾಡಿದ್ಮೇಲೆ ಮತ್ತೆ ಮತ್ತೆ ಮಾಡ್ತಾ ಇರಬೇಕು ಅನಿಸುತ್ತೆ. ತುಂಬ ಇಷ್ಟ ಆಗುತ್ತೆ ಇದು ಎಲ್ಲರಿಗೂ. ನೋಡಿ, ಸೂಪರಾಗಿದೆ. ಖಂಡಿತ ಮಾಡ್ಕೊಳ್ಳಿ ಪನ್ನೀರ್ ಮಂಚೂರಿನ, ತುಂಬ ಚೆನ್ನಾಗಾಗುತ್ತೆ. ಒಂದು ಒಂದು ಲೈಕ್ ಕೊಡಿ ಇಷ್ಟ ಆಯಿತು ಅಂತಂದರೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನೀವು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ. ಮತ್ತು ಇದೇ ಥರ ಮತ್ತೆ ಮತ್ತೆ ವಿಡಿಯೋ ಹಾಕೋದಕ್ಕೆ ಇಷ್ಟ ಆಗುತ್ತೆ, ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಪನ್ನೀರ್ ಮಂಚೂರಿ, ಸಖತ್ತಾಗಿದೆ ನೋಡಿ. ಎಷ್ಟು ಒಳ್ಳೆ ಕಲರ್ ಬಂದಿದೆ, ಕ್ರಿಸ್ಪಿಯಾಗಿದೆ, ಟೇಸ್ಟಿಯಾಗಿದೆ.